Hello guys, India versus England fifth test day one ಈಗ ಮುಕ್ತಾಯವಾಗಿದೆ. ಡೇ ಒನ್ನಲ್ಲಿ ಟೀಮ್ ಇಂಡಿಯಾ ಆರ್ಭಟ, ಇಂಗ್ಲೆಂಡ್ ಧ್ವಂಸ. ಇನ್ನು ಕುಲ್ದೀಪ್ ಯಾದವ್, ಅಶ್ವಿನ್ ಅಬ್ಬರ. ಇನ್ನೂರ ಹದಿನೆಂಟಿಗೆ ಇಂಗ್ಲೆಂಡ್ ಆಲ್ಔಟ್ ಅಂತ ಹೇಳ್ಬೋದು. ಅಂದರೆ ಫಿಫ್ತ್ ಟೆಸ್ಟ್ನಲ್ಲಿ ಇಂಗ್ಲೆಂಡ್ ತಂಡ ಮೊದಲಿಗೆ ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿತ್ತು. ಹೀಗಾಗಿ ಇನ್ನೂರ ಹದಿನೆಂಟು ರನ್ಗೆ ಇಂಗ್ಲೆಂಡ್ ತಂಡ ಆಲ್ಔಟ್ ಆಗಿದೆ. ಇಂಗ್ಲೆಂಡ್ ತಂಡದ ಪರ ಜಾಕ್ ಕ್ರೌಲಿ ಎಪ್ಪತ್ತೊಂಬತ್ತು ರನ್ ಹೊಡೆದರೆ, ಬೆನ್ ಡಕೆಟ್ ಇಪ್ಪತ್ತೇಳು, ಒಲ್ಲಿ ಪೋಪ್ ಹನ್ನೊಂದು, joe Root ಇಪ್ಪತ್ತಾರು, ಜಾನಿ ಬೇರ್ಸ್ಟೋ ಇಪ್ಪತ್ತೊಂಬತ್ತು, ಇನ್ನು ben Stokes ಯಾವುದೇ ರನ್ ಗಳಿಸಲಿಲ್ಲ. ಬೆನ್ ಫೋಕ್ಸ್ ಇಪ್ಪತ್ನಾಲ್ಕು, ಹಾರ್ಟ್ಲಿ ಆರು, ಮಾರ್ಕ್ ವುಡ್ ಯಾವುದೇ ರನ್ ಗಳಿಸಲಿಲ್ಲ. ಬಶೀರ್ ಹನ್ನೊಂದು, ಜೇಮ್ಸ್ ಆಂಡರ್ಸನ್ ಕೂಡ ಯಾವುದೇ ರನ್ ಗಳಿಸಲಿಲ್ಲ. ಹೀಗಾಗಿ ಇಂಗ್ಲೆಂಡ್ ತಂಡ ಕೇವಲ ಇನ್ನೂರ ಹದಿನೆಂಟು ರನ್ಗೆ ಆಲ್ಔಟ್ ಆಯಿತು. ಟೀಮ್ ಇಂಡಿಯಾ ಪರ ಯಾರು ಚೆನ್ನಾಗಿ ಬೌಲಿಂಗ್ ಮಾಡೋದು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಕುಲ್ದೀಪ್ ಯಾದವ್ ಹದಿನೈದು ಓವರ್ ಬೌಲ್ ಮಾಡಿ ಒಂದು ಓವರ್ ಮೇಡನ್ ಮಾಡಿ ಎಪ್ಪತ್ತೆರಡು ನೀಡಿ ಐದು ವಿಕೆಟ್ ಪಡೆದರು. ರವಿ ಜಡೇಜಾ ಕೂಡ ಹತ್ತು ಓವರ್ ಬಾಲ್ ಮಾಡಿ ಒಂದು ವಿಕೆಟ್ ಪಡೆದರೆ, ಆರ್ ಅಶ್ವಿನ್ ನಾಲ್ಕು, ಬೂಮ್ರಾ ಮತ್ತು ಸಿರಾಜ್ ಯಾವುದೇ ವಿಕೆಟ್ ಇಲ್ಲಿ ಪಡೀಲಿಲ್ಲ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈಗ ಅದ್ಭುತವಾಗಿ ಫಸ್ಟ್ ಇನ್ನಿಂಗ್ಸ್ ಆಡ್ತಿದೆ ಅಂತ ಹೇಳ್ಬೋದು. ಡೇ ಒನಲ್ಲಿ ಟೀಮ್ ಇಂಡಿಯಾ ನೂರ ಮೂವತ್ತೈದಕ್ಕೆ ಒಂದು ವಿಕೆಟ್ ಕಳೆದುಕೊಂಡಿದೆ. ಅಂದರೆ ಮೂವತ್ತು ಓವರ್ ನಾವು ಇಲ್ಲಿ ಆಡಿದ್ವಿ. ಟೀಮ್ ಇಂಡಿಯಾ ಪರ Rohit sharma ಅವರು ಅಜೇಯ ಐವತ್ತೆರಡು ಹೊಡೆದರೆ, Shubaman gill ಅಜೇಯ ಇಪ್ಪತ್ತಾರು ಹೊಡೆದು ಬ್ಯಾಟಿಂಗ್ ಮಾಡಿದ್ದಾರೆ. ಬಟ್ ಇಲ್ಲಿ ನಮ್ಮ ತಂಡದಲ್ಲಿ Yashaswi jaiswal ಕೂಡ ಈಗ ಅರ್ಧ ಶತಕ ಗಳಿಸಿ ಔಟ್ ಆದರು. ವೀಕ್ಷಕರೇ, ಇದು ನಮ್ಮ ಟೀಮ್ ಇಂಡಿಯಾ ಡೇ ಒನ್ನಲ್ಲಿ ಈಗ ಅಬ್ಬರ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.